ಸರಕಾರದ ಸವಲತ್ತು ಪಡೆಯುವಲ್ಲಿ ಪರಿಶಿಷ್ಟ ಜಾತಿ ವರ್ಗ ಸಮುದಾಯಗಳು ಅತ್ಯಂತ ಪ್ರಾಮುಖ್ಯತೆ ಪಡೆದವುಗಳಾಗಿದೆ. ಇದೀಗ ಸರಕಾರದ ಕೆಲವು ನಿಬಂಧನೆಗಳಿಂದ ಇಂತಹ ಸಮುದಾಯಕ್ಕೆ ಸೇರಬೇಕಾದ ಯೋಜನೆಗಳು ಕೈತಪ್ಪುತ್ತಿದೆಯೇ? ಇಂತಹ ಒಂದು ಹೃದಯ ಸ್ಪರ್ಶಿ ಕಥೆ ಇಲ್ಲಿದೆ. ಇದು ಬದಿಯಡ್ಕ ಗ್ರಾಮ ಪಂಚಾಯತಿನ 13ನೇ ವಾರ್ಡಿನ ಗೋಳಿಯಡ್ಕ ಪರಿಶಿಷ್ಟ ಜಾತಿ ಉನ್ನತಿ ಪ್ರದೇಶ. ಇವರು ದಿವಂಗತ ಬಾಲಕೃಷ್ಣನ್ ಅವರ ಪತ್ನಿ ಲಕ್ಷ್ಮಿ. ನಲಿಕೆ ಸಮುದಾಯಕ್ಕೆ ಸೇರಿದ ಇವರು ವಾಸಿಸುವಂತಹ ಮನೆ ಮುರಿದು ಬಿದ್ದಿರುವುದು ಕಣ್ಣೀರಿಗೆ ಕಾರಣವಾಗಿದೆ. ನಿತ್ಯೋಪಯೋಗದ ಅಕ್ಕಿ, ಬಟ್ಟೆ, ಬರೆ ಸಾಮಗ್ರಿ ಕುಸಿದ ಮನೆಯೊಳಗೆ ಸಿಲುಕಿರುವ ಕಾರಣ ದಿಕ್ಕು ತೋಚದಾಗಿದೆ. ತರವಾಡು ಮನೆಯಾದ ಕಾರಣ ದೈವದ ಬಾಳು ಭಂಡಾರ ಇದರೊಳಗೆ ಉಳಿದಿದೆ.
ಮುರಾಣಿ ಎನ್ಮ ಗಂಟೆ ಇರ್ಲಿಕ್ಕೆ.
ಅಪಗ ದಾನೆ ಮಂತೊಂದಿತ್ತಾರೆ ಇರು?
ನಾಲ್ ಒಂದಂತೆ ಮುಲ್ತು ಪೋಂದಿತ್ತತ್ತೆ.
ಇರು ಇಲ್ಲು ಪರತಾತು ನಡ್ದು ಇಂದಕ್ಕೆ ಕೊರ್ತಿಜಾರ ಪಂಚಾಯತಿಗೆ?
ಕೊರ್ತೆ.
ಅವು ಏತ್ ವರ್ಷ ಕೊರೊಂದುಲ್ಲರು?
ಅವು ಸುಮಾರು 2-3 ವರ್ಷ, 4-5 ವರ್ಷನೇ ಅಂಡೇನು ಕೊರ್ಪುನೆ.
ದಾಲ ಇನ್ನೂ ಪೂಜಾರ?
ಗೋಡೆ ಕಟ್ಟಿನ ತನಿಕ್ ದಾಯಿ ಇಲ್ಲು ನಾನು ಚಂಡು ಅಂತೀರಿ ಖಾಲಿ ಒಕ್ಕೆಲು ಜನ ಎಲ್ಲ ಕೊರಿಯರು ರಿಪೇರಿಗೆ ಅಲ್ಲಿ ಕೊರ್ತಿದ್ದೀರಿ.
ರಾತ್ರಿಯ ವೇಳೆ ಮಾಡು ಮುರಿಯುತ್ತಿರುವ ಶಬ್ದ ಕೇಳಿ ಲಕ್ಷ್ಮಿಯವರು ಓಡಿ ಹೊರಗೆ ಬಂದ ಕಾರಣ ಜೀವಾಪಾಯದಿಂದ ಪಾರಾಗಿದ್ದಾರೆ.
23 ತಾರೀಕಿಗೆ ರಾತ್ರಿ ಮನೆ ಬಿತ್ತು. ಮಳೆ ಇತ್ತು, ತುಂಬ ಮಳೆ ಇತ್ತು, ಗಾಳಿ ಇತ್ತು. ಆವಾಗ ಮನೆ ಬಿತ್ತು. ಆವಾಗ ಅತ್ತೆ ಇದ್ದರು ಇಲ್ಲಿ, ಜಸ್ಟ್ ಮಿಸ್ ಆದಷ್ಟೇ. ಅಚ್ಚಿ ಕಡೆಯಿಂದ ನಮ್ಮ ಮನೆಗೆ ಬರುವಾಗ ಮಿಸ್ ಆಯಿತು, ಬಿತ್ತು. ಎಲ್ಲರೂ ಬಂದರು, ಊರಿನವರೆಲ್ಲ ಬಂದರು. ಆವಾಗಲೇ ನಾನು ಬೆಳಿಗ್ಗೆ ಮತ್ತೆ ರಾತ್ರಿಂದ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಮತ್ತೆ ಬೆಳಿಗ್ಗೆ ನಾನು ಮೆಂಬರಿಗೆ ಕರೆದೆ. ಮೆಂಬರ್ ಇಷ್ಟರ ತನಕ ನಮ್ಮ ಮನೆಗೆ ಬರಲಿಲ್ಲ, ನೋಡಲಿಲ್ಲ, ಎಂಥ ವಿಷಯ ಹೇಳಲಿಲ್ಲ, ಯಾರಿಗೂ ಹೇಳಿಲ್ಲ ಅಂತ, ಪ್ರಮೋಟರ್ಗೆ ಹೇಳಲಿಲ್ಲ ಅಂತ. ಇವತ್ತು ಇವಾಗ ಹೇಳಿದ್ರಲ್ಲ ಅವರು, ಹೇಳಿಲ್ಲ. ಮತ್ತೆ ಮತ್ತೆ ಎಲ್ಲ ವಸ್ತೆಲ್ಲ ನಾವು ತಗೊಂಡು ಹೋದ್ದು ನಮ್ಮ ಮನೇಲಿ ಇಟ್ಟೆವು, ಅತ್ತೆನಾಗಿ ಬಿಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ಮತ್ತು ಇವಾಗ ನಮ್ಮ ಮನೇಲಿ ಇದ್ದಾರೆ. ಇದಕ್ಕೆ ಪರಿಹಾರ ಸಿಗಬೇಕು, ಒಂದು ಹೊಸ ಮನೆ ಸಿಗಬೇಕು, ಇಲ್ಲದಿದ್ದರೆ ರಿಪೇರಿಗೆ ಅದು ನಾನು ಎಷ್ಟೋ ಸಲ ಅಪ್ಲೈ ಮಾಡಿದ್ದೇನೆ, SC department ಮಾಡಿದ್ದೇನೆ, ಪಂಚಾಯತಿ ಕೊಟ್ಟಿದ್ದೇನೆ, ಎಲ್ಲರೂ ಕೊಟ್ಟಿದ್ದೇನೆ. ಅದು ಇಷ್ಟರ ತನಕ ನಮಗೆ ಯಾವುದು ಇದು ರಿಪೇರಿ ಕೊಡಲಿಲ್ಲ, ಹೊಸ ಮನೆ ಕೊಡಲಿಲ್ಲ. ನಾನು ಬಂದು ಇಲ್ಲಿ ಮದುವೆಯಾಗಿ ಬಂದು 10 ವರ್ಷ ಆಯಿತು. ಅದ ನಂತರ ಈ ಮನೆ ಅಷ್ಟೊಂದು ಸರಿ ಇರಲಿಲ್ಲ. ನಾನು ಕೊಡ್ತಾನೆ ಇದ್ದೆ, ರಿಪೇರಿ ಕೊಡ್ತಾ ಇದ್ದೆ, ಮತ್ತು ಹೊಸ ಮನೆ ಇದ್ದರೆ ಹೊಸ ಮನೆಗೂ ಕೊಡ್ತಾಯಿದ್ದೆ. ಎಷ್ಟೋ ಅಪ್ಲೈ ಉಂಟು ನನ್ನ ಅತ್ತೆ ಹೆಸರಲ್ಲಿ, ಲಕ್ಷ್ಮಿ ಅಂತೇಳಿ ಅವರ ಹೆಸರಲ್ಲಿ ಉಂಟು. ಬೇಕಾದರೆ ಎನ್ಕ್ವೈರಿ ಮಾಡಿದರೆ ಗೊತ್ತಾಗ್ಬೋದು. ನನ್ನ ಕೈಯಲ್ಲಿ ನಾನು ಕೊಟ್ಟದ್ದುಂಟು. ಇಲ್ಲಿ ಗ್ರಾಮ ಸಭೆ ಆದಾಗೂ ಕೊಟ್ಟಿದ್ದೇನೆ, ಇಲ್ಲದಿದ್ದರೆ SC department ಕೊಟ್ಟಿದ್ದೇನೆ. ಕಲೆಕ್ಟ್ರಿಗೆ ಕೊಡಲಿಕ್ಕೆ ಆಗಲಿಲ್ಲ, ಕೊಡಲಿಲ್ಲ. ಹಾಗೆ ಅಪ್ಲೈ ಕೊಡೋದೆಲ್ಲ ನಾನು ಕೊಟ್ಟಿದ್ದೇನೆ. ಇದಕ್ಕೆ ರಿಪೇರಿಗೆ ಸಿಗಬೇಕು, ಇಲ್ಲದಿದ್ದರೆ ಹೊಸ ಮನೆ ಸಿಗಬೇಕು. ಈ ಮನೆ ಬೀಳಬಾರ್ದು, ಇದು ತರವಾಡು ಮನೆ ನಮ್ಮದು.
ಈ ಹಿಂದೆ ಹಲವಾರು ಸಲ ಹೊಸ ಮನೆಗೂ ಮನೆ ರಿಪೇರಿಗೂ ಅರ್ಜಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ.
ಈ ಬೂರ್ನ ಇಲ್ಲಿಗೆ ಪಂಚಾಯತ್ ಇಡ್ತಾವಾಡು, ಗೌರ್ಮೆಂಟ್ ಇಡ್ತಾವಾಡು, ದಾನೆಲ್ಲ ಒಂಜಿ ಸೌಲಭ್ಯ ಬಾಕ್ಲೇ ಕೊರಡು.
ಈ ಬಡವರ ಮನೆ ನಿರ್ಮಾಣದ ಯೋಜನೆ ರಾಜ್ಯ ಸರ್ಕಾರದ ಲೈಫ್ ಭವನ ನಿರ್ಮಾಣ ಯೋಜನೆಗೆ ಒಳಪಡಿಸಿದ ಏಕೈಕ ಕಾರಣದಿಂದ ಲಕ್ಷ್ಮಿಯವರಿಗೆ ಮನೆ ನಿರ್ಮಾಣ ಕನಸಾಗಿ ಉಳಿದಿದೆ.
ಪಣೊಂದಿತ್ತೆರ್ ಅಂಚಂಡ ಉಂದು ಇಲ್ಲ್ ಪರತ್ತಾತುಂಡು, ಅಪಗ ಪೊಸ ಇಲ್ಲ್ಗ್ ಒಂಜಿ ಅರ್ಜಿ ಕೊರಿಯರೆ ಪಂತಿತ್ತೆರ್. ಅಪಗ PMAY list, PMAY mobile app ಮುಖಾಂತರ ಪೊಸ ಇಲ್ಲ್ಗ್ ಅರ್ಜಿ ಕೊರ್ಪುನ. ಅಪಗ ಐಟ್ ಏನು ಬತ್ತಿತ್ತೇನೆ ಮತ್ತು ಮೊಬೈಲ್ ಆವತ್ರ ಈ ಥರ ಏನು ರಿಟರ್ನ್ ಪೋತೆ. ಬೂರ್ನೈಕ್ ಇತ್ತೆ ವಿಲೇಜ್ ಇರ್ದು ಬತ್ತು ತೂವೊಡು, ವಿಲೇಜ್ ತಗಲ್ಟ ಪನೊಡು, ಬೊಕ್ಕ ಬದಿಯಡ್ಕ ಪಂಚಾಯತ್ ತಗಲು ಬತ್ತದು ತೂದು ಐನ ಎಸ್ಟಿಮೇಟ್ ಏತ್ ನಷ್ಟ ಆತನ ನಷ್ಟ ಪರಿಹಾರನ ಅಕ್ಲೊಂಜಿ ಎಸ್ಟಿಮೇಟ್ ಕೊರೊಡು. ಎನ್ನ ಕೈಟ್ ಕೊಂಡ ಏನೇನು SC ಡಿಪಾರ್ಟ್ಮೆಂಟ್ಗೆ ಕೊಡ್ತು ಪೈಸೆನ ಎತ್ತವನಿ. ಹೊಸ ಇಲ್ಲಿಗೆ ನಾನು ಬ್ಲಾಕ್ದು ನಮ್ಮ SC block ಒಂದು ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್ದು ಹೊಸ ಇಲ್ಲಿಗೆ ಇಜ್ಜಿ. ಅವಾಗ ಒಂದು ಲೈಫ್ ಲಿಸ್ಟ್ ದೆಪ್ಪುನಗ ಫಸ್ಟ್ ಅರ್ಜಿ ಕೊರಡಾತೆ.
ಸರ್ಕಾರ ಪರಿಶಿಷ್ಟ ಜಾತಿ ಅಭಿವೃದ್ಧಿಗೆಂದು ರೂಪಿಸಿದ ಯೋಜನೆ ಕೈತಪ್ಪಲು ಹಲವು ನೆಪಗಳು ಮುಖ್ಯವಾಗುತ್ತದೆ.
ಈ ಮೊದಲು ಪಂಚಾಯತ್ಗೆ ಲಭಿಸುತ್ತಿರುವಂಥ ಅಥವಾ ಪರಿಶಿಷ್ಟ ಜಾತಿ ಇಲಾಖೆಯಿಂದ ಲಭಿಸುತ್ತಿರುವಂಥ ಅವರ ಪುನರುದ್ಧಾರಣಕ್ಕೆ ಬೇಕಾಗಿರುವಂಥ ಎಲ್ಲ ಫಂಡ್ಗಳು ಈಗ ಲೈಫ್ ಮಿಷನ್ ಪದ್ಧತಿಗೆ ಹೋಗುವುದರಿಂದ, ಆ ಲೈಫ್ ಮಿಷನ್ ಸರ್ವೆ ಆದ ನಂತರ ಅದರಲ್ಲಿ ಒಳಗೊಂಡಿರುವಂತಹ ಫಲಾನುಭವಿಗಳಿಗೆ ಮಾತ್ರ ಆ ಹಣ ಸಿಕ್ಕುವಂಥದ್ದು. ನೇರವಾಗಿ ಪರಿಶಿಷ್ಟ ಜಾತಿ ಇಲಾಖೆಯಿಂದಲೋ ಅಥವಾ ಪಂಚಾಯತಿನ ಪ್ರತ್ಯೇಕ ಪದ್ಧತಿಯಿಂದಲೋ ಲಭಿಸುವುದಾದರೆ ಯಾವಾಗಲೇ ಲಭಿಸುತ್ತಿತ್ತು. ಈಗ ಲೈಫ್ ಮಿಷನ್ನ ಪದ್ಧತಿಯಲ್ಲಿ ಇವರು ಸೇರದ ಕಾರಣ ಈಗ ಇಲಾಖೆಯಿಂದ ಸಿಗುವಂಥ ಅನುಕೂಲ ಕೂಡ ಅವರಿಗೆ ನಷ್ಟವಾಗಿದೆ. ಅದನ್ನು ಮನಗಂಡು ಅವರಿಗೆ ಬೇಕಾದಂಥ ಈ ಮನೆ ದುರಸ್ತಿಗೆ ಬೇಕಾಗಿ ಇರುವಂಥ ಸವಲತ್ತುಗಳನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸಂಬಂಧಪಟ್ಟ ಪಂಚಾಯತು, ಗ್ರಾಮ ಕಚೇರಿ, ಸರ್ಕಾರಿ ಇಲಾಖೆಗಳು ಗಮನಹರಿಸದ ಕಾರಣ ಇಂತಹ ಹಳೆಯ ಮನೆಗಳು ಕುಸಿದು ಲಕ್ಷ್ಮಿಯಂತಹವರ ಮನಸ್ಸು ಕರಗಿ ಕಣ್ಣೀರಾಗಲು ಮುಖ್ಯ ಕಾರಣವಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಈ ಬಗ್ಗೆ ಗಮನಹರಿಸಿ ಇಲಾಖೆಯ ತಪ್ಪಾದ ಧೋರಣೆಯ ನೀತಿಗಳನ್ನು ಪರಿಶೀಲಿಸಿ ಅರ್ಹರಿಗೆ ವಸತಿ ಕಲ್ಪಿಸಲು ಮುಂದಾಗಬೇಕೆಂಬುದು ಎಲ್ಲರ ಒತ್ತಾಯವಾಗಿದೆ.